ನಾವು ಈ ಬಿ ಜೆ ಪಿ ಒಳಗೆ ನಾವು ಕಾರ್ಯಕರ್ತರಾಗಿ ಮೊದಲಾದರೂ ಸೇವೆಯನ್ನು ಸಲ್ಲಿಸಿದ್ದೀವಿ. ಈಗಲಾದರೂ ಕೂಡ ನಾವು ಹೊಸ ಸದಸ್ಯತ್ವವನ್ನು ನಾವು ಈ ನಮ್ಮ ಎಸ್ ಕೆ ಬೆಳ್ಳುಬ್ಬಿ ಸಾಹೇಬರ ಮುಖಾಂತರ ಹಾಗೂ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಕಲ್ಲಪ್ಪಣ್ಣ ಸೊನ್ನಾದ ಮುಖಾಂತರ ಹಾಗೂ ಸಂಗಪ್ಪಣ್ಣವರ ಮುಖ ಮುಖಾಂತರ ಇನ್ನೋರ್ವ ನಮ್ಮ ವಿರೂಪಾಕ್ಷಿ ಗಿಡ್ಡಪ್ಪಗಳ ಹಾಗೂ ನಮ್ಮ ಬೆಳ್ಳುಬ್ಬಿ ಮುರುಗಪ್ಪ ಕಾಕ ಅವರ ಮುಖಾಂತರ ಈ ಎಲ್ಲ ನಮ್ಮ ಸದಸ್ಯರತ್ವ ಸದಸ್ಯರ ಬಳಗದಿಂದ ನಾವು ಸದಸ್ಯತ್ವವನ್ನು ಹೊಂದಿರ್ತೇವೆ.
ಯಾಕೆ ನನ್ನ ಪಕ್ಷ ಸದಸ್ಯತೆ ಯಾಕೆ ಸ್ವೀಕಾರ ಮಾಡಿದ್ರು? ಬಿ ಜೆ ಪಿ ಪಕ್ಷದ ಯಾಕೆ ಸದಸ್ಯತೆ ಇದು ಮಾಡಿದ್ರು?
ಅಂದರೆ ಮೋದಿಯವರು ನಮಗೆ ಇನ್ನೂ ಈಗ ಬರ್ತಕ್ಕಂಥ ದಿನಮಾನದೊಳಗೆ ಎಲ್ಲ ನಮ್ಮ ನಮ್ಮ ವಿಶ್ವಕರ್ಮ ಪಿ ಎಮ್ ವಿಶ್ವಕರ್ಮ ಆಗಿರ್ಬೋದು ಮತ್ತು ಕೆಲವೊಂದು ಕೆಲಸಗಳು ಭಾಳ ಭಾಳ ನಮ್ಮ ಅಲ್ಪಸಂಖ್ಯಾತರಿಗೆ ಆಗಿರ್ಬೋದು, ಇನ್ನುಳಿದ ಸಮ ಇದಕ್ಕೆ ಆಗಿರ್ಬೋದು ಕೆಲಸ ಮಾಡಿದ್ದಾರೆ ಅವರು. ಆ ದೃಷ್ಟಿಯಿಂದ ನಮಗೂ ಒಳ್ಳೆಯ ಒಂದು ಮಾರ್ಗದರ್ಶ ದರ್ ದರ್ಶಕರು ಇರ್ತಾರೆ. ಇಲ್ಲಿ ನಮ್ಮ ಊರಿನೊಳಗೆ ಎಲ್ಲರೂ ಒಗ್ಗಟ್ಟಾಗಿ ಅವ್ರ ಜೊತೆ ನಾವು ಇರ್ತೀವಿ ಅಂತ ನಾವು ಅದಕ್ಕೆ ಬಯಸ್ತಾ ಇದ್ವಿ.
ನಿಮ್ಮ ಕ್ಷೇತ್ರಕ್ಕೆ ಬಿ ಜೆ ಪಿ ಪಕ್ಷದ ಕೊಡುಗೆ ಏನು?
ನಮ್ಮ ಕ್ಷೇತ್ರಕ್ಕೆ ಬಿ ಜೆ ಪಿ ಕೊಡುಗೆ ಏನಪ್ಪ ಅಂತಂದರೆ, ಈಗ ಬರ್ತಕ್ಕಂಥ ದಿನಮಾನದೊಳಗೆ ಇನ್ನೂ ಭಾಳ ಭಾಳ ಕೆಲಸ ಅದಾವ. ಈಗ ನಾವು ಏನೂ ಕೆಲಸನೂ ಮಾಡ್ಕೊಂಡಿಲ್ಲ ಇಟ್ಟು ದಿವಸ ಆದರೂ. ಇನ್ನು ಮುಂದೆ ಬರ್ತಕ್ಕಂಥ ದಿನದೊಳಗೆ ನಾವು ಒಂದು ಏನಾದರೂ ಈ ಪಕ್ಷದೊಳಗೆ ಒಂದು ಆಶೆ ಇಟ್ಕೊಂಡೇವು ನಾವು, ಏನಾದರೂ ಮುಂದೆ ವರಿಬೇಕಪ್ಪ ಅಂತೇಳಿ ಅದಕ್ಕೆ ನಾವು ಈ ಮುಖಾಂತರ ಹೇಳ್ತೇವೆ.
ಕೆಲಸಗಳು ಕೇಳಿದ್ರು ಅವರು, ಬ್ರಿಡ್ಜ್, ಹೈವೇ
ಸಾಹೇಬ್ರು ಎಮ್ ಎಲ್ ಇದ್ದಾಗ ಸೇತುವೆ ಆಗೈತಿ, ಬ್ರಿಡ್ಜ್ ಆಗೈತಿ,
ಅವ್ನು ಕೇಳಿದ್ರು ಅವರು.
ನಮ್ಮ
ಮತ್ತು ಅದು ಕೂಡಲ ಸಂಗಮ ಇದು ಅದು ಅವರು
ತಾಲೂಕು ಹೊಸದಾಗಿ ತಾಲೂಕ, ಕುಡಿಯುವ ನೀರು, ನೀರಾವರಿ.
ಎಮ್ ಎಲ್ ಎರಡು ಬಾರಿ ಪಕ್ಷದ ಎಮ್ ಎಲ್ ಆಗಿದ್ರು ಸಾಹೇಬರು.
ಮತ್ತೊಬ್ರು ಹೇಳ್ರಿ ಯಾರು ನೀವು.
ಅದಕ್ಕಾದ್ರೆ ಅದು ಹೇಳ್ತಾರೆ ಅಂದ್ರೆ ಅವರು ಏನು ಮಾಡ್ತಾರೆ ಅದು ಹೇಳ್ರಿ ಸಾಹೇಬ್ರು ಎರಡು ಬಾರಿ ನಮ್ಮ
ಅವ್ರಿಗೆ ಗೊತ್ತಿರೋದಿಲ್ಲ ಪಾಪ. ಅವರು ವೈಯಕ್ತಿಕ ಘಟನೆ
ನಮ್ಮ
ಕ್ಷೇತ್ರಕ್ಕೆ ಎರಡು ಬಾರಿ.
ವೈಯಕ್ತಿಕ ಘಟನೆ ಹೇಳಿದ್ರು ಅವ್ರು.
ಕ್ಷೇತ್ರಕ್ಕೆ ನಮ್ಮ ಕ್ಷೇತ್ರಕ್ಕೆ ನಮ್ಮ ಸಾಹೇಬರು ಕೊಡುಗೆಗಳನ್ನು ಭಾಳ ಮಾಡಿದ್ದಾರೆ.
ಸಾಹೇಬ್ರ ಹೆಸರು ತಗೋರಿ.
ನಮ್ಮ ಎಸ್ ಕೆ ಬೆಳ್ಳುಬ್ಬಿ ಸಾಹೇಬರು ಇವತ್ತು ನಮ್ಮ ಕ್ಷೇತ್ರಕ್ಕೆ ಎರಡು ಸರಿ ಬ ಎರಡು ಬಾರಿ ಆರಿಸಿ ಬಂದರೂ ಕೂಡ ಭಾಳ ಭಾಳ ಕೆಲಸ ಆಗಿದಾವ. ಬ್ರಿಡ್ಜ್ ಆಗಿರ್ಬೋದು, ಹೈವೇ ಎನ್ ಎಚ್ ರೋಡ್ ಆಗಿರ್ಬೋದು, ಇನ್ನು ನೀರಾವರಿ ಮತ್ತು ತಾಲೂಕ ತಾಲೂಕ ಮತ್ತು ಎನ್ ಟಿ ಪಿ ಸಿ ವಿದ್ಯುತ್ ಕಾರ್ಖಾನೆ ಆಗಿರ್ಬೋದು, ಇವೆಲ್ಲ ಕೊಡುಗೆಗಳನ್ನು ಭಾಳಷ್ಟು ಮಾಡಿದ್ದಾರೆ. ಇನ್ನಾದರೂ ಮುಂದೆ ಮಾಡ್ಬೇಕಂತೇಳಿ ಅವ್ರದ್ದು ಆಸೆ ಐತಿ. ಅದನ್ನು ನಾವು ಸದುಪಯೋಗ ಮಾಡ್ಕೋಬೇಕಂತ ನಾವು ಒಟ್ಟರು ಒಗ್ಗಟ್ಟಾಗಿ ಕೆಲಸವನ್ನು ಮಾಡ್ತಾ ಮಾಡ್ಬೇಕಂತ ವಿಚಾರ ಮಾಡಿದ್ವಿ.
ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಜೆ ಪಿ ನಡ್ಡಾರವರು, ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮತ್ತು ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ವೈ ವಿಜಯೇಂದ್ರ ಅವರ ಸೂಚನೆಯಂತೆ ಸೆಪ್ಟೆಂಬರ್ ಎರಡು ನಿನ್ನೆ ದಿವಸ ಸಂಜೆ ಐದು ಗಂಟೆಗೆ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾರವರ ಮುಖಾಂತರವಾಗಿ ಬಿಜೆಪಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸದಸ್ಯತಾ ಸದಸ್ಯತ್ವವನ್ನು ನಿನ್ನೆ ಸಂಜೆ ಐದರಿಂದ ಆರು ಗಂಟೆಗೆ ಪಡ್ಕೊಂಡ ಮೇಲೆ ಇವತ್ತು ಇಡೀ ದೇಶಾದ್ಯಂತ ಎಲ್ಲ ರಾಜ್ಯಗಳಲ್ಲಿ, ಎಲ್ಲ ಬೂತ್ಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಹೊಸ ಸದಸ್ಯರನ್ನ ಮತ್ತು ಹಳೆಯ ಸದಸ್ಯರನ್ನು ಕೂಡ ರಿನ್ಯೂ ಮಾಡ್ತಕ್ಕಂಥ ಒಂದು ಅಭಿಯಾನವನ್ನ ಇವತ್ತು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಮತಕ್ಷೇತ್ರದ ಕೊಲ್ಲಾರ ತಾಲೂಕಿನ ಕೊಲ್ಲಾರ ಪಟ್ಟಣದಲ್ಲಿ ಒಂದೂರ ಅರವತ್ತೈದನೇ ಬೂತ್ನಲ್ಲಿ ಮತ್ತು ಒಂದೂರ ಎಪ್ಪತ್ತೈದು ಎಪ್ಪತ್ ಎಪ್ಪತ್ತೈದನೇ ಬೂತ್ನಲ್ಲಿ ವಿದ್ಯುಕ್ತವಾಗಿ ಇವತ್ತು ಇಲ್ಲಿಯ ಕೊಲ್ಲಾರ ಪಟ್ಟಣ ಪಂಚಾಯತಿ ಹಿಂದಿನ ಅಧ್ಯಕ್ಷರಾಗಿರ್ತಕ್ಕಂಥ ವಿರೂಪಾಕ್ಷಿ ಕೋಡ್ಕಾರ್ ಅವರು ಮತ್ತು ಕಲ್ಲಪ್ಪ ಸೊನ್ನದವರು, ಸಂಗಪ್ಪ ಉತ್ಸವಗಳವರು, ಪಟ್ಟಣ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಬಾಬು ಭಜಂತ್ರಿ ಅವರು, ಅಪ್ಪಾಸಿ ಮಟ್ಯಾಳ್ ಅವರು, ಸುಭಾಷ್ ಭಜಂತ್ರಿ ಅವರು, ಅರುಣ್ ಶಿಕಾರಿ ಅವರು ಮತ್ತು ಮುರುಗಪ್ಪನ ಬೆಳ್ಳುಬ್ಬಿ ಅವರು ಮತ್ತು ಇಲ್ಲಿ ಆ, ಡೋಂಗ್ರಿ ಕಟ್ಬರ್ ಅವರು ಹಾಗೂ ಮಂಜು ತುಮರ್ಮಟ್ಟಿ ಅವರು ಹಾಗೂ ವಿವಿಧ ಎಲ್ಲ ಯುವಕರೆಲ್ಲ ಹಿರಿಯೆಲ್ಲ ಸೇರಿ ಇವತ್ತು ನಮ್ಮ ಸುರೇಶ ಮಾರುತಿ ಕಂಬಾರ ಅವರ ಮನೆಯಲ್ಲಿ ಅವರ ಸದಸ್ಯತ್ವವನ್ನ ಅವರ ಮೊಬೈಲ್ನಲ್ಲಿ ಇವತ್ತು ದಾಖಲು ಮಾಡುವ ಮುಖಾಂತರವಾಗಿ ಅವರು ಈರುವರು ಅಣ್ಣ ತಮ್ಮಂದಿರು ಇವತ್ತು ಮತ್ತೆ ಒಂದು ಬಿಜೆಪಿ ಸದಸ್ಯರಿದ್ರು ಅವರು ಈಗ ಮತ್ತೆ ಹೊಸದಾಗಿ ಅವರು ತಮ್ಮ ಸದಸ್ಯತ್ವನ್ನ ರಿನ್ಯೂ ಮಾಡ್ಕೊಂಡಿದ್ದಾರೆ.
ಎಪ್ಪತ್ತೈದು.
ಈ ಒಂದು ಕಾರ್ಯಕ್ರಮ ನಿರಂತರವಾಗಿ ಸೆಪ್ಟೆಂಬರ್ ಎರಡರಿಂದ ಸೆಪ್ಟೆಂಬರ್ ಮೂವತ್ತರವರೆಗೆ ಈ ತಿಂಗಳ ಇಡೀ ಒಂದು ತಿಂಗಳ ಪರ್ಯಂತ ಕೊಲ್ಹಾರ ಪಟ್ಟಣದಲ್ಲಿರ್ತಕ್ಕಂಥ ಎಲ್ಲ ಬೂತ್ಗಳು ಸೇರಿ ಬಾಗೇವಾಡಿ ಕ್ಷೇತ್ರದಲ್ಲಿರ್ತಕ್ಕಂಥ ಎರಡ್ನೂರ ಮೂವತ್ತೆರಡು ಬೂತ್ಗಳಲ್ಲಿ ಎರಡ್ನೂರ ಮೂವತ್ತೆರಡು ಬೂತ್ಗಳಲ್ಲಿ ಕೂಡ ನಿರಂತರವಾಗಿ ಕಾರ್ಯಕರ್ತರು ಪ್ರತಿ ಮನೆ ಮನೆಗೆ ಹೋಗಿ ಭಾರತೀಯ ಜನತಾ ಪಾರ್ಟಿ ವಿಚಾರಗಳನ್ನು, ನರೇಂದ್ರ ಮೋದಿ ಅವರ ಅಭಿವೃದ್ಧಿಯ ವಿಚಾರಗಳನ್ನು ಮನೆ ಮನೆಗೆ ಮನ ಮನಕ್ಕೆ ಮುಟ್ಟಿಸುವ ಜೊತೆಗೆ ಹೊಸ ಒಂದು ಸದಸ್ಯತಾ ಅಭಿಯಾನವನ್ನು ಇವತ್ತು ನಾವು ಪ್ರಾರಂಭ ಮಾಡಿದ್ದೀವಿ. ಕನಿಷ್ಠ ಈ ಹಿಂದೆ ನಾವು ಬಿಜೆಪಿ ಜಿಲ್ಲಾ ಅಧ್ಯಕ್ಷ ಇದ್ದಂಥ ಸಂದರ್ಭದಲ್ಲಿ ಇವತ್ತಿನ ಕೇಂದ್ರ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು ರಾಜ್ಯ ಬಿಜೆಪಿ ಅಧ್ಯಕ್ಷ ಆಗಿದ್ದರು ಎರಡ್ ಸಾವಿರದ ಹದಿಮೂರರೊಳಗೆ. ಆ ಸಂದರ್ಭದಲ್ಲಿ ನಾನು ಜಿಲ್ಲಾ ಅಧ್ಯಕ್ಷ ಇದ್ದೆ. ಆವಾಗ ನಾವು ಹತ್ತು ವರ್ಷಗಳ ಹಿಂದೆ ಜಿಲ್ಲೆಯಲ್ಲಿ ಮೆಂಬರ್ಶಿಪ್ ಅನ್ನು ಮಾಡಿದ್ದೇವೆ ನಾವು ಮೊಬೈಲ್ನಲ್ಲಿ ಮಿಸ್ ಕಾಲ್ ಕೊಡುವ ಮುಖಾಂತರವಾಗಿ. ಅವಾಗ ಬಾಗೇವಾಡಿ ಮಂಡಲದಲ್ಲಿ ಸುಮಾರು ಅರವತ್ತೈದು ಸಾವಿರ ಮೆಂಬರ್ ಮಾಡಿದ್ದೀವಿ. ಬಿಜಾಪುರ ಜಿಲ್ಲೆಯಲ್ಲಿ ನಾಲ್ಕು ಲಕ್ಷ ಸದಸ್ಯರನ್ನು ಅವಾಗ ಮೆಂಬರ್ ಮಾಡಿದ್ದೇವೆ ನಾವು. ಕರ್ನಾಟಕದಲ್ಲಿ ದಾಖಲೆ ಆಗುವ ರೀತಿ ಮಾಡಿದ್ದೀವಿ. ಈ ಬಾರಿ ಕೂಡ ಪಕ್ಷದ ಅಧ್ಯಕ್ಷರು ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ನಲವತ್ತು ಸಾವಿರ ಮೆಂಬರ್ನ ಕನಿಷ್ಠ ಮಾಡಬೇಕು ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಿದ್ದಾರೆ. ನಮ್ಮ ಕಾರ್ಯಕರ್ತರ ಹುರುಪು ಹುಮ್ಮಸ್ಸನ್ನು ನೋಡಿದ್ರೆ ಕನಿಷ್ಠ ಹೋದ ಬಾರಿ ಅರವತ್ತೈದು ಸಾವಿರ ಮೆಂಬರ್ ಮಾಡಿದ್ದೀವಿ. ಈ ಬಾರಿಯೂ ಕೂಡ ಬಸವನ ಬಾಗೇವಾಡಿ ಕ್ಷೇತ್ರದಲ್ಲಿ ಸುಮಾರು ಅರವತ್ತೈದು ಸಾವಿರಕ್ಕಿಂತ ಹೆಚ್ಚು ಸದಸ್ಯರನ್ನು ಮನೆ ಮನೆಗೆ ಹೋಗಿ ಅವರ ಮನ ಮನಕ್ಕೆ ಮುಟ್ಟುವ ರೀತಿಯಲ್ಲಿ ಅದರ ಬಗ್ಗೆ ಪಾರ್ಟಿ ಬಗ್ಗೆ ತಿಳಿಸಿ ಹೇಳಿ ಇವತ್ತು ಹೊಸದಾಗಿ ಮತ್ತೆ ಹಳೆಯ ಕಾರ್ಯಕರ್ತರಿರ್ಬೋದು, ಹೊಸಬರಿರ್ಬೋದು, ಎಲ್ಲರನ್ನೂ ಕೂಡ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಸದಸ್ಯತ್ವಕ್ಕೆ ಸದಸ್ಯತ್ವ ಕೊಡುವ ಮುಖಾಂತರವಾಗಿ ಪಕ್ಷವನ್ನು ಬೂತ್ ಮಟ್ಟದಲ್ಲಿ ಮತ್ತೆ ಸದೃಢ ಮಾಡುವಂಥ ಕೆಲಸವನ್ನ ಇವತ್ತು ಕೊಲ್ಲಾರ್ಪಣೆ ಚಾಲನೆ ಮಾಡಿದ್ದೀವಿ. ಎಲ್ಲರೂ ಕೂಡ ಇದಕ್ಕೆ ಒಳ್ಳೆಯ ಸಹಕಾರ ಕೊಡಬೇಕು ಅಂತಕ್ಕಂಥ ವಿನಂತಿಯನ್ನು ಕೂಡ ಸಾರ್ವಜನಿಕ ಮತದಾರ ಬಂಧುಗಳನ್ನು ಕೂಡ ಮಾಡಲಿಕ್ಕೆ ಬಯಸ್ತೇನೆ.
ಸದಸ್ಯತಾ ಅಭಿಯಾನಕ್ಕೆ, ಎರಡ್ ಸಾವಿರ ಇಪ್ಪತ್ನಾಲ್ಕರ ಬಿಜೆಪಿ ಸದಸ್ಯತಾ ಅಭಿಯಾನಕ್ಕೆ, ಎರಡ್ ಸಾವಿರ ಇಪ್ಪತ್ನಾಲ್ಕರ ಬಿಜೆಪಿ ಸದಸ್ಯತಾ ಅಭಿಯಾನಕ್ಕೆ, ಬಿಜೆಪಿ ಸದಸ್ಯತಾ ಅಭಿಯಾನಕ್ಕೆ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ, ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾರವರಿಗೆ, ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾರವರಿಗೆ, ರಾಜ್ಯ ಅಧ್ಯಕ್ಷ ಬಿ ವೈ ವಿಜೇಂದ್ರ ಅವರಿಗೆ, ರಾಜ್ಯ ಅಧ್ಯಕ್ಷ ಬಿ ವೈ ವಿಜೇಂದ್ರ ಅವರಿಗೆ, ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಯ ಸದಸ್ಯತಾ ಅಭಿಯಾನಕ್ಕೆ, ಭಾರತೀಯ ಜನತಾ ಪಾರ್ಟಿ ಸದಸ್ಯತಾ ಅಭಿಯಾನಕ್ಕೆ, ಕೊಲ್ಲಾರ ಪಟ್ಟಣದಲ್ಲಿ ನಡೆಯತಕ್ಕಂತ ಸದಸ್ಯತಾ ಅಭಿಯಾನಕ್ಕೆ, ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ಮಂಡಲದ ಕೊಲ್ಲಾರ ಪಟ್ಟಣದಲ್ಲಿ ನಡೆದಂತಹ ಸದಸ್ಯತಾ ಅಭಿಯಾನಕ್ಕೆ, ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಮಂಡಲದ ಕೊಲ್ಲಾರ ಪಟ್ಟಣದಲ್ಲಿ ನಡೆದಂತಹ ಬಿಜೆಪಿ ಸದಸ್ಯತಾ ಅಭಿಯಾನಕ್ಕೆ, ಬಿಜೆಪಿ ಸದಸ್ಯತಾ ಅಭಿಯಾನಕ್ಕೆ, ಬಿಜಾಪುರ ಜಿಲ್ಲೆಯ ಕೊಲ್ಲಾರ ಪಟ್ಟಣದಲ್ಲಿ ನಡೆದ ಬಿಜೆಪಿ ಸದಸ್ಯತಾ ಅಭಿಯಾನಕ್ಕೆ, ಕೊಲ್ಲಾರ ಪಟ್ಟಣದ ಬಿಜೆಪಿ ಸದಸ್ಯತಾ ಅಭಿಯಾನಕ್ಕೆ, ಎರಡ್ ಸಾವಿರ ಇಪ್ಪತ್ನಾಲ್ಕರ ಬಿಜೆಪಿ ಸದಸ್ಯತಾ ಅಭಿಯಾನಕ್ಕೆ ಒಂದೇ ಒಂದೇ ಒಂದೇ. ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಜೆ ಪಿ ನಡ್ಡಾರವರು, ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮತ್ತು ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ವೈ ವಿಜೇಂದ್ರ ಅವರ ಸೂಚನೆಯಂತೆ ಸೆಪ್ಟೆಂಬರ್ ಎರಡು ನಿನ್ನೆ ದಿವಸ ಸಂಜೆ ಐದು ಗಂಟೆಗೆ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾರವರ ಮುಖಾಂತರವಾಗಿ ಬಿಜೆಪಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸದಸ್ಯತಾ ಸದಸ್ಯತ್ವವನ್ನು ನಿನ್ನೆ ಸಂಜೆ ಐದರಿಂದ ಆರು ಗಂಟೆಗೆ ಪಡ್ಕೊಂಡ ಮೇಲೆ ಇವತ್ತು ಇಡೀ ದೇಶಾದ್ಯಂತ ಎಲ್ಲ ರಾಜ್ಯಗಳಲ್ಲಿ, ಎಲ್ಲ ಬೂತ್ಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಹೊಸ ಸದಸ್ಯರನ್ನ ಮತ್ತು ಹಳೆಯ ಸದಸ್ಯರನ್ನು ಕೂಡ ರಿನ್ಯೂ ಮಾಡ್ತಕ್ಕಂಥ ಒಂದು ಅಭಿಯಾನವನ್ನ ಇವತ್ತು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಮತಕ್ಷೇತ್ರದ ಕೊಲ್ಲಾರ ತಾಲೂಕಿನ ಕೊಲ್ಲಾರ ಪಟ್ಟಣದಲ್ಲಿ ಒಂದೂರ ಅರವತ್ತೈದನೇ ಬೂತ್ನಲ್ಲಿ ಮತ್ತು ಒಂದೂರ ಎಪ್ಪತ್ತೈದು ಎಪ್ಪತ್ ಎಪ್ಪತ್ತೈದನೇ ಬೂತ್ನಲ್ಲಿ ವಿದ್ಯುಕ್ತವಾಗಿ ಇವತ್ತು ಇಲ್ಲಿಯ ಕೊಲ್ಲಾರ ಪಟ್ಟಣ ಪಂಚಾಯತಿ ಹಿಂದಿನ ಅಧ್ಯಕ್ಷರಾಗಿರ್ತಕ್ಕಂಥ ವಿರೂಪಾಕ್ಷಿ ಕೋಲ್ಕಾರ್ ಅವರು ಮತ್ತು ಕಲ್ಲಪ್ಪ ಸೊನ್ನದವರು, ಸಂಗಪ್ಪ ಉಚ್ಚಪ್ಪಗಳವರು, ಪಟ್ಟಣ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಬಾಬು ಭಜಂತ್ರಿ ಅವರು, ಅಪ್ಪಾಶಿ ಮಟ್ಯಾಳ್ ಅವರು, ಸುಭಾಷ್ ಭಜಂತ್ರಿ ಅವರು, ಅರುಣ್ ಶಿಕಾರಿ ಅವರು ಮತ್ತು ಮುರುಗಪ್ಪನ ಬೆಳ್ಳುಬ್ಬಿ ಅವರು ಮತ್ತು ಇಲ್ಲಿ ಆ, ಡೋಂಗ್ರಿ ಕಟ್ಬರ್ ಅವರು ಹಾಗೂ ಮಂಜು ತುಮರ್ಮಟ್ಟಿ ಅವರು ಹಾಗೂ ವಿವಿಧ ಎಲ್ಲ ಯುವಕರೆಲ್ಲ ಹಿರಿಯೆಲ್ಲ ಸೇರಿ ಇವತ್ತು ನಮ್ಮ ಸುರೇಶ ಮಾರುತಿ ಕಂಬಾರ ಅವರ ಮನೆಯಲ್ಲಿ ಅವರ ಸದಸ್ಯತ್ವವನ್ನು ಅವರ ಮೊಬೈಲ್ನಲ್ಲಿ ಇವತ್ತು ದಾಖಲು ಮಾಡುವ ಮುಖಾಂತರವಾಗಿ ಅವರು ಈರ್ವರು ಅಣ್ಣ ತಮ್ಮಂದಿರು ಇವತ್ತು ಮತ್ತೆ ಮೊದಲು ಬಿಜೆಪಿಯ ಸದಸ್ಯರಿದ್ರು ಅವರು, ಈಗ ಮತ್ತೆ ಹೊಸದಾಗಿ ಅವರು ತಮ್ಮ ಸದಸ್ಯತ್ವವನ್ನು ರಿನ್ಯೂ ಮಾಡ್ಕೊಂಡಿದ್ದಾರೆ.
ಎಪ್ಪತ್ತೈದು.
ಈ ಒಂದು ಕಾರ್ಯಕ್ರಮ ನಿರಂತರವಾಗಿ ಸೆಪ್ಟೆಂಬರ್ ಎರಡರಿಂದ ಸೆಪ್ಟೆಂಬರ್ ಮೂವತ್ತರವರೆಗೆ ಈ ತಿಂಗಳ ಇಡೀ ಒಂದು ತಿಂಗಳ ಪರ್ಯಂತ ಕೊಲ್ಹಾರ ಪಟ್ಟಣದಲ್ಲಿರ್ತಕ್ಕಂಥ ಎಲ್ಲ ಬೂತ್ಗಳು ಸೇರಿ ಬಾಗೇವಾಡಿ ಕ್ಷೇತ್ರದಲ್ಲಿರ್ತಕ್ಕಂಥ ಎರಡ್ನೂರ ಮೂವತ್ತೆರಡು ಬೂತ್ಗಳಲ್ಲಿ ಎರಡ್ನೂರ ಮೂವತ್ತೆರಡು ಬೂತ್ಗಳಲ್ಲಿ ಕೂಡ ನಿರಂತರವಾಗಿ ಕಾರ್ಯಕರ್ತರು ಪ್ರತಿ ಮನೆ ಮನೆಗೆ ಹೋಗಿ ಭಾರತೀಯ ಜನತಾ ಪಾರ್ಟಿ ವಿಚಾರಗಳನ್ನು, ನರೇಂದ್ರ ಮೋದಿ ಅವರ ಅಭಿವೃದ್ಧಿಯ ವಿಚಾರಗಳನ್ನು ಮನೆ ಮನೆಗೆ ಮನ ಮನಕ್ಕೆ ಮುಟ್ಟಿಸುವ ಜೊತೆಗೆ ಹೊಸ ಒಂದು ಸದಸ್ಯತಾ ಅಭಿಯಾನವನ್ನು ಇವತ್ತು ನಾವು ಪ್ರಾರಂಭ ಮಾಡಿದ್ದೀವಿ. ಕನಿಷ್ಠ ಈ ಹಿಂದೆ ನಾವು ಬಿಜೆಪಿ ಜಿಲ್ಲಾ ಅಧ್ಯಕ್ಷ ಇದ್ದಂಥ ಸಂದರ್ಭದಲ್ಲಿ ಇವತ್ತಿನ ಕೇಂದ್ರ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು ರಾಜ್ಯ ಬಿಜೆಪಿ ಅಧ್ಯಕ್ಷ ಆಗಿದ್ದರು ಎರಡ್ ಸಾವಿರದ ಹದಿಮೂರೊಳಗೆ. ಆ ಸಂದರ್ಭದಲ್ಲಿ ನಾನು ಜಿಲ್ಲಾ ಅಧ್ಯಕ್ಷ ಇದ್ದೆ. ಆವಾಗ ನಾವು ಹತ್ತು ವರ್ಷಗಳ ಹಿಂದೆ ಜಿಲ್ಲೆಯಲ್ಲಿ ಮೆಂಬರ್ಶಿಪ್ ಅನ್ನು ಮಾಡಿದ್ದೇವೆ ನಾವು ಮೊಬೈಲ್ನಲ್ಲಿ ಮಿಸ್ ಕಾಲ್ ಕೊಡುವ ಮುಖಾಂತರವಾಗಿ. ಅವಾಗ ಬಾಗೇವಾಡಿ ಮಂಡಲದಲ್ಲಿ ಸುಮಾರು ಅರವತ್ತೈದು ಸಾವಿರ ಮೆಂಬರ್ ಮಾಡಿದ್ದೀವಿ. ವಿಜಯಪುರ ಜಿಲ್ಲೆಯಲ್ಲಿ ನಾಲ್ಕು ಲಕ್ಷ ಸದಸ್ಯರನ್ನು ಅವಾಗ ಮೆಂಬರ್ ಮಾಡಿದ್ದೇವೆ. ನಾವು ಕರ್ನಾಟಕದಲ್ಲಿ ದಾಖಲೆ ಆಗುವ ರೀತಿ ಮಾಡಿದ್ದೀವಿ. ಈ ಬಾರಿ ಕೂಡ ಪಕ್ಷದ ಅಧ್ಯಕ್ಷರು ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ನಲವತ್ತು ಸಾವಿರ ಮೆಂಬರ್ನ ಕನಿಷ್ಠ ಮಾಡಬೇಕು ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಿದ್ದಾರೆ. ನಮ್ಮ ಕಾರ್ಯಕರ್ತರ ಹುರುಪು ಹುಮ್ಮಸ್ಸನ್ನು ನೋಡಿದ್ರೆ ಕನಿಷ್ಠ ಹೋದ ಬಾರಿ ಏನು ಅರವತ್ತೈದು ಸಾವಿರ ಮೆಂಬರ್ ಮಾಡಿದ್ದೀವಿ. ಈ ಬಾರಿಯೂ ಕೂಡ ಬಸವನ ಬಾಗೇವಾಡಿ ಕ್ಷೇತ್ರದಲ್ಲಿ ಸುಮಾರು ಅರವತ್ತೈದು ಸಾವಿರಕ್ಕಿಂತ ಹೆಚ್ಚು ಸದಸ್ಯರನ್ನು ಮನೆ ಮನೆಗೆ ಹೋಗಿ ಅವರ ಮನ ಮನಕ್ಕೆ ಮುಟ್ಟುವ ರೀತಿಯಲ್ಲಿ ಅದರ ಬಗ್ಗೆ ಪಾರ್ಟಿ ಬಗ್ಗೆ ತಿಳಿಸಿ ಹೇಳಿ ಇವತ್ತು ಹೊಸದಾಗಿ ಮತ್ತೆ ಹಳೆಯ ಕಾರ್ಯಕರ್ತರಿರ್ಬೋದು, ಹೊಸಬರಿರ್ಬೋದು, ಎಲ್ಲರನ್ನೂ ಕೂಡ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಸದಸ್ಯತ್ವಕ್ಕೆ ಸದಸ್ಯತ್ವ ಕೊಡುವ ಮುಖಾಂತರವಾಗಿ ಪಕ್ಷವನ್ನು ಬೂತ್ ಮಟ್ಟದಲ್ಲಿ ಮತ್ತೆ ಸದೃಢ ಮಾಡುವಂಥ ಕೆಲಸವನ್ನ ಇವತ್ತು ಕೊಲ್ಹಾರ ಪಟ್ಟಣ ಚಾಲನೆ ಮಾಡಿದ್ದೀವಿ. ಎಲ್ಲರೂ ಕೂಡ ಇದಕ್ಕೆ ಒಳ್ಳೆಯ ಸಹಕಾರ ಕೊಡಬೇಕು ಅಂತಕ್ಕಂಥ ವಿನಂತಿಯನ್ನು ಕೂಡ ಸಾರ್ವಜನಿಕ ಮತದಾರ ಬಂಧುಗಳನ್ನು ಕೂಡ ಮಾಡಲಿಕ್ಕೆ ಬಯಸ್ತೇನೆ.